As we've been talking about the various aspects regarding God's favor, so there's one thing I want to remind you that no matter where you are, God's favor will set you apart. Even if there are so many people who are waiting in line, God's favor will help you. ಔಟ್ ಅನೇಕರು ಸಾಲಲ್ಲಿ ನಿಂತಿದ್ದರೂ ಕೂಡ ದೇವರ ದಯೆ ನಿಮ್ಮನ್ನು ಪ್ರತ್ಯೇಕವಾಗಿ ವಿಶೇಷವಾದ ಸ್ಥಾನದಲ್ಲಿ ನಿಲ್ಲಿಸುವಂಥದ್ದಾಗಿರ್ತದೆ ಈವನ್ ಇಫ್ ದೇರ್ ಆರ್ ಸೋ ಮೆನಿ ಪೀಪಲ್ ಇಸ್ ಫೇವರ್ ವಿಲ್ ಹೆಲ್ಪ್ ಯು ಗೆಟ್ ಟು ದ ಫ್ರಂಟ್ ಲೈನ್ ಸೊ ಅನೇಕರು ಸಾಲಲ್ಲಿ ನಿಂತಿದ್ದರೂ ಕೂಡ ದೇವರ ದಯೆ ನಿಮ್ಮನ್ನು ಮೊದಲಿಗೆ ನಿಲ್ಲಿಸುವಂತೆ ದಯೆಯನ್ನು ತೋರಿಸುತ್ತದೆ ಐ ವಾಂಟ್ ಬೈ ಶನ್ ಟೂ ವರ್ಸ್ ಸೊ ಎಸ್ಟರ್ ಎರಡನೇ ಅಧ್ಯಾಯ ಒಂಬತ್ತನೇ ವಚನವನ್ನು ನಿಮ್ಮೊಂದಿಗೆ ಹೇಳಲು ನಾನು ಇಷ್ಟಪಡುತ್ತೇನೆ ವೆನ್ ಯು ಲುಕ್ ಏಟ್ ದ ಸ್ಟೋರಿ ಲೈಟ್ ಆಫ್ ವಾಟ್ ಹ್ಯಾಪನ್ಸ್ ಯೋರ್ ಇಸ್ ದಟ್ ದ ಕಿಂಗ್ ಎಸ್ ಕಾಲ್ ಆಲ್ ಯಂಗ್ ವಿಮೆನ್ ಇನ್ ದ ಕಿಂಗ್ಡಮ್ ಟು ಕಮ್ ಬಿಕಾಸ್ ಹಿ ವಾಂಟ್ಸ್ ಟು ಸೆಲೆಕ್ಟ್ ದ ನ್ಯೂ ಕ್ವೀನ್ ಸೊ ಇಲ್ಲಿ ರಾಜನ ಆಜ್ಞಾಪಿಸುತ್ತಾನೆ ದೇಶದ ಎಲ್ಲ ಯವ್ವನ ಸುಂದರವಾಗಿರುವಂಥ ಸ್ತ್ರೀಯರು ಅವನ ಮುಂದೆ ಬರುವುದಕ್ಕೆ ಯಾಕೆಂದರೆ ಅವನು ಒಂದು ಹೊಸ ರಾಣಿಯನ್ನು ಆರಿಸಿಕೊಳ್ಳಲು ಇಲ್ಲಿ ಇಷ್ಟಪಡ್ತಾ ಇರುತ್ತಾನೆ ದ ಥೌಸಂಡ್ಸ್ ಆಫ್ ಯಂಗ್ ವಿಮೆನ್ ಫ್ರಮ್ ದ ಕಿಂಗ್ಡಮ್ ಅಲ್ಲಿ ಆ ರಾಜ್ಯದಲ್ಲಿ ಸಾವಿರಾರು ಸುಂದರವಾಗಿರುವಂತಹ ಸ್ತ್ರೀಯರು ಬಂದಿರುತ್ತಾರೆ ವಾಕ್ಯವು in charge see ಇನ್ ಚಾರ್ಜ್ ಸಿ any ವುಡನ್ out ಎನಿ ಬೆನಿಫಿಟ್ but ಆಫ್ man ಬಟ್ ದಿಸ್ ಮ್ಯಾನ್ ದ ಬೈಬಲ್ ಸೇಸ್ ಇಫ್ ಯು message version he liked Esther and took special interest in her ಏಗಾಯು ಆಕೆಯನ್ನು ಮೆಚ್ಚಿ ತನ್ನ ದಯೆಗೆ ಪಾತ್ರಳಾದ ಆಕೆಗೋಸ್ಕರ ತಕ್ಕ ಲೇಪನ ದ್ರವ್ಯಗಳನ್ನು ಮತ್ತು ಭೋಜನವನ್ನು ಒದಗಿಸಿದನೆಂಬುದಾಗಿ ನಾವಿಲ್ಲಿ ಸಮ್ ಸಮ್ ಸೇಸ್ ಸೇಸ್ ಶಿ ಫೌಂಡ್ ಫೇವರ್ ಇನ್ ಸೈಸ್ ಹಿ ವಾಸ್ ಇಂಪ್ರೆಸ್ಡ್ ಬೈ ಹರ್ ಯು ಹಿಯರ್ ಇಟ್ ಟುಕ್ ಸ್ಪೆಷಲ್ ಇಂಟ್ರೆಸ್ಟ್ ಸೊ ಇಲ್ಲಿ ನಾವು ನೋಡ್ತೇವೆ ಕೆಲವೊಂದು ಭಾಷಾಂತರಗಳು ನಾನಾ ರೀತಿಯಾಗಿ ಹೇಳ್ತಿದೆ ಇಲ್ಲಿ ವಿಶೇಷವಾಗಿ ಇವನು ಆಕೆಯ ಮೇಲೆ ತನ್ನ ಆಸಕ್ತಿಯನ್ನು ತೋರಿಸ್ತಾನೆ ಎಂಬುದಾಗಿ ನಾವಿಲ್ಲಿ ನೋಡ್ತೇವೆ ಗೋಸ್ ಆನ್ ಟು ಇಲ್ಲಿ ರೈಟ್ Off, he started her beauty treatments, ordered special food for her, assigned her seven personal maids from the palace, and put her and her maids in the best rooms in the. ಪ್ಲೇಸ್ ಸೊ ಅಲ್ಲಿ ನಾವು ನೋಡ್ತೇವೆ ಅವನು ಆಕೆಗೋಸ್ಕರ ತಕ್ಕ ಲೇಪನ ದ್ರವ್ಯಗಳನ್ನು ಮತ್ತು ಭೋಜನವನ್ನು ಒದಗಿಸಿದನು ಅವನು ಆಕೆಗೋಸ್ಕರ ಏಳು ಮಂದಿ ಸೇವಕಿಯರನ್ನು ಅರಮನೆಯಿಂದ ಆರಿಸಿಕೊಂಡು ಆಕೆಯನ್ನು ಮತ್ತು ಆಕೆಯ ಸೇವಕಿಯರನ್ನು ಅಂತಪುರದ ಉತ್ತಮ ಭಾಗದಲ್ಲಿ ಇರಿಸಿದನು ಎಂಬುದಾಗಿ ಇಲ್ಲಿ ಹೆಸ್ತನ್ನು ಎಸ್ತೆರಳು ಕಾಣಿಸುವಂತೆ ಏನು ಆಕೆಗೆ ಮಾಡಲ್ಪಟ್ಟಿತು the favor of god upon her life Devara daye today i want you to understand out of thousands of people esther was able to find favor where ದಿಸ್ ಮ್ಯಾನ್ ವಾಸ್ ಇನ್ ಚಾರ್ಜ್ ಹ್ಯಾಡ್ ನೋ ಪರ್ಸ್ನಲ್ ಎಜೆಂಡಾ ಬಟ್ ಹೀ ಟುಕ್ ಸ್ಪೆಷಲ್ ಇಂಟ್ರೆಸ್ಟ್ ಇನ್ ಹಂಡ್ ಗೇವ್ ಹ ದ ಬೆಸ್ಟ್ ನೋಡಿ ಇಲ್ಲಿ ಅಧಿಕಾರದಲ್ಲಿರುವಂತಹ ವ್ಯಕ್ತಿ ತನಗೆ ಯಾವುದೇ ಲಾಭವನ್ನು ಅಪೇಕ್ಷಿಸದೆ ಎಷ್ಟರಳಿಗೆ ಒಂದು ದಯೆಯನ್ನು ತೋರಿಸಿ ಆಕೆಯನ್ನು ಒಂದು ಸಾವಿರ ಮಂದಿಯಲ್ಲಿ ಆಕೆಯನ್ನು ಆರಿಸಿಕೊಂಡು ಆಕೆಯನ್ನು ಉನ್ನತ ಸ್ಥಾನದಲ್ಲಿ ಇರಿಸುತ್ತಾನೆ ದ್ಸ್ ದ ವೇ ಗಾಡ್ಸ್ ಇಸ್ ಗೋನ್ ಅಪ್ ಯು ಸ್ಟ್ಯಾಂಡ್ ಔಟ್ ಇದೇ ರೀತಿಯಾಗಿ ದೇವರ ದಯೆ ನಿಮ್ಮನ್ನು ನಿಂತು ನಿಂತುಕೊಳ್ಳುವಂತೆ ಮಾಡುತ್ತದೆ ದ ಮೇ ಬಿ ಸೋ and get ಫಾರ್ job ಹೆಲ್ಪ್ ಅನೇಕ ಜನರು ಆ ಕೆಲಸಕ್ಕಾಗಿ ಅವರು ಕಾಯ್ತಾ ಇರಬಹುದು ಆದರೆ ದೇವರ ದಯೆ ನಿಮಗೆ ಆ ಕೆಲಸ ಸಿಗುವಂತೆ ಮಾಡುತ್ತದೆ person ಸೊ ದೇವರು ಸರಿಯಾದ ವ್ಯಕ್ತಿಯೊಂದಿಗೆ ನೀವು ಕೈ ಜೋಡಿಸುವಂತೆ ಆತನು ನಿಮಗೆ ದಯೆಯನ್ನು ತೋರಿಸುವಂತವನಾಗಿದ್ದಾನೆ ದೇ ಬಿ ಸೋ ಮೆನಿ ಪೀಪಲ್ ದಿನ ಮೊದಲನೇ ಹಂತದಲ್ಲಿ ನಿಲ್ಲಿಸಿ ಮಾಡುತ್ತಾನೆ ಇನ್ ಸ್ಟೂಡೆಂಟ್ ಇರುವಾಗ But one day, just out of a random conversation with someone, when I shared a revelation or a word, that person was touched and he made plans and connections. And the next thing I know, that out of thousands of people, over 11,000 people in the university, I was the only one who was given a chance to break uh, history and start preaching in university sessions. ಒಂದು ಸಾರಿ ಅಲ್ಲಿ ಸಾವಿರಾರು ಜನರು ಇದ್ದಂತಹ ಒಂದು ಆ ಯೂನಿವರ್ಸಿಟಿಯಲ್ಲಿ ದೇವರು ನನ್ನನ್ನು ಆರಿಸಿಕೊಂಡು ಆ ಇದ್ದಂತಹ ನಿಯಮವನ್ನು ಮುರಿಯುವುದಕ್ಕೆ ನಾನು ಪ್ರಸಂಗಿಸುವುದಕ್ಕೆ ದೇವರು ನನಗೆ ಸಹಾಯ ಮಾಡಿದನು ಸಿ ದಾಸ್ ವೇ ಔಟ್ ಆಫ್ ಆಫ್ ಪೀಪಲ್ ಎಸ್ ವಾಸ್ ಸೆಲೆಕ್ಟೆಡ್ ಔಟ್ ಆಫ್ ಆಫ್ ಪೀಪಲ್ ಹಾವ್ ಏಬಲ್ ಟು ಬಿ ಅ ಹಿಸ್ಟ್ರಿ ಮೇಕರ್ ಗಾಡ್ ನೋಸ್ ಹೌ ಟು ಮೇಕ್ ಯು ಸ್ಟ್ಯಾಂಡ್ ಔಟ್ ಪೀಪಲ್ ಸೊ ದೇ ಅಲ್ಲಿ ಸಾವಿರಾರು ಜನರಲ್ಲಿ ದೇವರು ಹೆಸರನ್ನು ಆರಿಸಿಕೊಂಡನು ಹಾಗೆ ಸಾವಿರಾರು ಜನರಲ್ಲಿ ದೇವರು ನನ್ನನ್ನು ಆರಿಸಿಕೊಂಡನು ಅದೇ ರೀತಿಯಾಗಿ ದೇವರು ನಿಮ್ಮನ್ನು ಕೂಡ ಆತನು ಆರಿಸಿಕೊಳ್ಳಲು ಇಷ್ಟಪಡುತ್ತಾನೆ ಗಾಡ್ ಹೆಲ್ಪ್ ಟು ವಾಕ್ ವಿತ್ ಅಟ್ ಅವೇರ್ನೆಸ್ ದೇರ್ ಅಪ್ ಆನ್ ಲೈಫ್ ವಿಲ್ ಹೆಲ್ಪ್ ಸ್ಟ್ಯಾಂಡ್ ಔಟ್ ದಟ್ ದ ರೈಟ್ ಪೀಪಲ್ ವಿಲ್ ಲೈಕ್ ಅಸ್ ಅಂಡ್ ಗೇನ್ ಸ್ಪೆಷಲ್ ಇಂಟ್ರೆಸ್ಟ್ ಇನ್ ಅಸ್ ಅಂಡ್ ಗಿವ್ ಅಸ್ ದ ಬೆಸ್ಟ್ ಟು ಫುಲ್ಫಿಲ್ ಯೋರ್ ಪ್ಲಾನ್ ಓವರ್ ಲೈಫ್ ಇನ್ ಜೀಸಸ್ ನೇಮ್ ಎ ಮ್ಯಾನ್ ದೇವರೇ ಸರಿಯಾದ ಜನರು ನಮ್ಮನ್ನು ಆರಿಸಿಕೊಂಡು ನಿನ್ನ ಚಿತ್ತವನ್ನು ಮಾಡುವುದಕ್ಕೆ ನಿನ್ನ ದಯೆ ನಮ್ಮ ಮೇಲೆ ಇದೆ ಅನ್ನುವಂಥ ಎಚ್ಚರಿಕೆಯಲ್ಲಿ ನಡೆಯುವುದಕ್ಕೆ ನಮಗೆ ಸಹಾಯ ಮಾಡು ಆಮೇನ್